ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ್ ಮೂರ್ತಿ, Shree caterers mysore. ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಮಗಳ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಒಂದೊಳ್ಳೆ ಬೂದ್ಗುಂಬಳಕಾಯಿ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ತೋರಿಸ್ಲಿಕ್ಕೆ ನಿಮ್ಮ ಎದುರುಗಡೆ ಬಂದಿದ್ದೀನಿ. ಬನ್ನಿ ಶುರು ಮಾಡೋಣ. ಬೂದ್ಗುಂಬಳಕಾಯಿ ಮಜ್ಜಿಗೆ ಹುಳಿ ಬಹಳ ಸೊಗಸಾಗಿರುತ್ತೆ. ಊಟದ ಜೊತೆ ನೀವು ಡಿನ್ನರಲ್ಲಾದರೂ ತಿನ್ಬೋದು, ಲಂಚಲ್ಲಾದರೂ ತಿನ್ಬೋದು. ಬನ್ನಿ ಸ್ಟಾರ್ಟ್ ಮಾಡೋಣ. ಬೂದ್ಗುಂಬಳಕಾಯಿ ಮಜ್ಜಿಗೆ ಹುಳಿ. ಭಗವಂತನನ್ನು ಸ್ಮರಿಸುತ್ತಾ ಒಲೆಯನ್ನು ಹಚ್ಚಿಕೊಳ್ಳೋಣ. ಒಂದು ಪಾತ್ರೆಯನ್ನು ಇಟ್ಟು ಒಂದೂವರೆ ಕೆ ಜಿ ಬೂದ್ಗುಂಬಳಕಾಯಿ ನೋಡಿ ಈ ಥರ ಹಚ್ಕೊಂಡಿದ್ದೀನಿ. ಈ ಥರ ಹಚ್ಕೊಂಡಿರೋದನ್ನು ಇಲ್ಲಿ ಆ ಪಾತ್ರೆಗೆ ಹಾಕೋಣ. ಅದಕ್ಕೆ ಯಾವತ್ತೂ ತಿಳ್ಕೊಳ್ಳಿ, ತರಕಾರಿ ಬೇಯಕ್ಕೆ ಇಟ್ಟಾಗ ಆ ತರಕಾರಿ ಮುಳಿ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಬೇಕು. ನೋಡಿ, ತರಕಾರಿ ಮುಳುಗುವಷ್ಟು ಮಾತ್ರ ನೀರಿದೆ. ಇದಕ್ಕೆ ಒಂದು ಚೂರು ಅರಿಶಿನ ಪುಡಿಯನ್ನು ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕಿ ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ನಂತರ ಮಜ್ಜಿಗೆ ಹುಳಿಗೆ ಏನೇನು ಪದಾರ್ಥಗಳು ಬೇಕು ಅಂತ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಮೂರು ಸ್ಪೂನ್ ಕಡಲೆಬೇಳೆ ನೆನೆಸಿದ್ದೆ, ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಮುಕ್ಕಾಲು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಒಂದು ಎಂಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮುಕ್ಕಾಲು ಇಂಚಿನಷ್ಟು ಶುಂಠಿ, ಒಂದು ಚೂರು ಇಂಗು, ಅರ್ಧ ಬಟ್ಟಲು ತೆಂಗಿನಕಾಯಿ. ಇದಿಷ್ಟನ್ನು ರುಬ್ಕೊಂಬರೋಣ ಬನ್ನಿ. ಬೂದ್ಗುಂಬಳಕಾಯಿ ಬೇಯ್ತಾ ಇದೆ, ಉಪ್ಪು ಹಾಕಿ ಬೇಯಿಸ್ತಾ ಇದ್ದೀವಿ. ಇನ್ನೊಂದು ಚೂರು ಬೇಯಬೇಕು. ಜೊತೆಗೆ ಮಸಾಲೆ ನಾವೇನು ಹಾಕ್ಕೊಂಡ್ವಿ, ತೆಂಗಿನಕಾಯಿ, ಕಡಲೆಬೇಳೆ, ಜೀರಿಗೆ, ಹಸಿಮೆಣಸಿಕಾಯಿ, ಶುಂಠಿ ಎಲ್ಲ ಹಾಕ್ಕೊಂಡ್ವಲ್ಲ, ಅದನ್ನೆಲ್ಲ ನುಣ್ಣಗೆ ರುಬ್ಬಿ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ. ಇದೇನೆಂದರೆ ಮಜ್ಜಿಗೆ ಹುಳಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಕಡಲೆಬೇಳೆ ತೊಗರಿಬೇಳೆ ಎರಡನ್ನೂ ಬೆರೆಸಿ ಬಾಣಲೆಯಲ್ಲಿ ಎಣ್ಣೆ ಇಟ್ಟು ಆ ಎಣ್ಣೆಗೆ ಒಂಚೂರು ಜೀರಿಗೆ ಹಾಕಿ ಕಡಲೆಬೇಳೆ ತೊಗರಿಬೇಳೆ ಎರಡನ್ನೂ ಬಾಡಿಸಿ ಅಲ್ಲಿಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿ, ತೆಂಗಿನಕಾಯಿ ಹಾಕಿ, ಹಿಂಗೆ ಹಾಕಿ, ಚೂರು ಧನಿಯಾ ಹಾಕಿ ಆ ಮಸಾಲೆನ ರುಬ್ಬಿ ತಂದು ಅದೊಂಥರ ಮಜ್ಜಿಗೆ ಹುಳಿ ಮಾಡ್ತಾರೆ. ಇದು ನಾವು ಮಾಡೋವಂಥದ್ದು ಎಲ್ರಿಗೂ ಈಸಿಯಾಗಿರಲಿ ಅಂತ. ಯಾಕೆಂದರೆ ಮೊದಲೊಂದು ಬಾಣಲೆ ಇಡಬೇಕು, ಅದನ್ನು ಬಾಡಿಸ್ಬೇಕು, ಇದು ಮಾಡಬೇಕು. ಹೆಚ್ಚು ಡಿಫ್ರೆನ್ಸು ರುಚಿಯಲ್ಲಿ ಇದರಲ್ಲಿ ಏನು ಬರಲ್ಲ, ಎಲ್ಲೋ ಒಂದು ಮೈನ್ಯೂಟ್ ತುಂಬ ಸಣ್ಣ ಡಿಫ್ರೆನ್ಸ್ ಆಗುತ್ತೆ ಹೊರತು ರುಚಿಯಲ್ಲಿ ಯಾವುದೇ ಕಾರಣಕ್ಕೂ ಡಿಫ್ರೆನ್ಸ್ ಆಗಲ್ಲ. ನಿಮಗೆ ಸುಲಭವಾಗಿ ಮಜ್ಜಿಗೆ ಹುಳಿ ಮಾಡಲಿ, ಒದ್ದಾಡ್ತಾರಲ್ಲ ಕೆಲವ್ರಿಗೆ ತಿಳಿದಿರಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಅದು ಸರಿಯಾ ಸರಿಗಿಲ್ವಾ ಅಂತ ಅನ್ನೋದು ತಲೆಯಲ್ಲಿ ಮಾಡಿಟ್ಟ ಮೇಲೆ ಯಾವುದು ಮಜ್ಜಿಗೆ ಹುಳಿಯನ್ನು ಮಾಡಿಟ್ಟ ಮೇಲೆ ಸರಿಗಿದೆಯೋ ಸರಿಗಿಲ್ವೋ ಅಂತ ಅನ್ನೋ ಗೊಂದಲ ಇವೆಲ್ಲ ಇರುತ್ತಲ್ಲ, ಆ ಗೊಂದಲಕ್ಕೆಲ್ಲ ನಿವಾರಣೆ ಇವತ್ತು ನಾನು ಏನು ತೋರಿಸ್ದೆ ಈ ಮೆಥಡು. ಈ ಮೆಥಡಲ್ಲಿ ಮಾಡಿ ನಿಮಗೆ ಯಾರೂ ಬೆರಳು ತೋರಿಸಲ್ಲ, ಮಜ್ಜಿಗೆ ಹುಳಿ ಸೂಪರ್ ಅಂತಲೇ ಹೇಳ್ತಾರೆ. ನೋಡಿ, ಕುಂಬಳಕಾಯಿ ಬೆಂದಿದೆ, ಕ್ಲೀನಾಗಿ ಬೆಂದಿದೆ, ಆಯಿತಾ? ಇದು ಉಪ್ಪು ಹಿಡಿದಿರುತ್ತೆ, ಉಪ್ಪು ಹಾಕಿದ್ವಲ್ಲ ಫಸ್ಟೇ. ಅಲ್ಲಿಗೆ ಈ ರುಬ್ಬಿಕೊಂಡಂತಹ ಮಸಾಲೆಯನ್ನು ಇಲ್ಲಿ ಹಾಕಿಬಿಡೋದು. ಸಂಪೂರ್ಣವಾಗಿ ಮಸಾಲೆನ ಇಲ್ಲಿ ಹಾಕೋಣ. ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ತುಂಬ ಒಳ್ಳೆಯದು. ರುಬ್ಕೊಂಡಂಥ ಮಸಾಲೆ ಹಾಕಿದ್ದೀವಿ. ಇದು ಕೂಡ ಕ್ಲೀನಾಗಿ ಕುದಿ ಬಂದರೆ ಒಳ್ಳೆ ತಿಕ್ನೆಸ್ಸು ಕರೆಕ್ಟಾಗಿರುತ್ತೆ. ಇದು ಕುದಿಬೇಕು, ಯಾಕೆಂದರೆ ಕಡಲೆಬೇಳೆ ಹಾಕಿರ್ತೀವಲ್ಲ, ಹೊಂದ್ಕೊಂಡೇ ಹೊಂದ್ಕೊಳ್ಳುತ್ತೆ. ಮಸಾಲೆ ಹಾಕಿದ್ಮೇಲೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ನೀವು ಹೀಗೆ ಕೆದಕ್ಕೋತಾ ಇರಬೇಕು. ಇದೇ ಸಮಯದಲ್ಲಿ ಮೊದಲು ಸ್ವಲ್ಪ ಉಪ್ಪು ಹಾಕಿದ್ವಿ, ಈಗ ಅರ್ಧ ಉಪ್ಪು ಹೋಳಿಗೆ, ಇನ್ನು ಅರ್ಧ ಉಪ್ಪು ಮಸಾಲೆಗೆ, ಇದೆರಡನ್ನು ಹಾಕಿದ್ದೀವಿ. ತಿಕ್ಕಾಗೇ ಇರಬೇಕು, ಯಾಕೆಂದರೆ ಮೊಸರು ಹಾಕಿದ ಮೇಲೆ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಇದು ತಿಕ್ಕಾಗಿ ಗಟ್ಟಿಯಾಗೇ ಇರಲಿ, ಆಯಿತಾ? ಇವಾಗ ಸ್ವಲ್ಪ ಕರಿಬೇವು, ಮಸಾಲೆ ಇದು ಚೆನ್ನಾಗಿ ಕುದ್ಬಿಡ್ಬೇಕು. ಕುದ್ರೆ ಅದು ಈ ಕಡಲೆಬೇಳೆ ಇದೆಲ್ಲ ಬೆಂದು ಬೇಯಬೇಕಲ್ಲ, ಅದೆಲ್ಲ ಬೆಂದು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಕೆಲವ್ರು ಏನು ಮಾಡ್ತಾರೆ, ಫಸ್ಟೇ ಮೊಸರು ಮಸಾಲೆ ಎರಡನ್ನೂ ಮಿಕ್ಸ್ ಮಾಡಿ ಒಂದೇ ಸಾರಿ ಹಾಕ್ಬಿಡ್ತಾರೆ. ಹಾಗೆ ಮಾಡಿದ್ರೆ ಕೆಲವು ಬಾರಿ ಏನಾಗುತ್ತೆ, ಅದು ಮಜ್ಜಿಗೆ ಹುಳಿ ನೀರಾಗುವ ಸಂಭವ ಇರುತ್ತೆ. ಅಂದರೆ ಎಲ್ಲಿ ಬಿಟ್ಟರೆ ಅಲ್ಲಿ ಹರಿದೋಗುತ್ತಲ್ಲ, ಆ ಥರ ಆಗುವಂಥ ಸಂಭವ ಇರುತ್ತೆ. ನೀವು ಹೀಗೆ ಮಾಡಿಕೊಂಡಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಮಜ್ಜಿಗೆಯನ್ನು ಅಥವಾ ಮೊಸರು, ಗಟ್ಟಿ ಮೊಸರೇ ಹಾಕಿ, ಮಜ್ಜಿಗೆ ಹಾಕೋಕೆ ಹೋಗ್ಬೇಡಿ. ಗಟ್ಟಿ ಮೊಸರನ್ನು ಎಷ್ಟು ಬೇಕೋ ಅಷ್ಟು ನೀವಿಲ್ಲಿ ಸೇರಿಸ್ಕೋಬೋದು. ನಿಮಗೆ ಯಾವ ಅಳತೆ ಬೇಕು, ಯಾವ ಥಿಕ್ನೆಸ್ ಬೇಕು, ಆ ಥಿಕ್ನೆಸ್ಗೆ ನೀವು ಇಲ್ಲಿ ಹೊಂದಿಸ್ಕೋಬೋದು. ನೋಡಿ, ಮೊಸರು ಹಾಕ್ತಾಯಿದ್ದೀನಿ. ನಾನೊಂದು ನಾನ್ನೂರು ಗ್ರಾಮ್ ಮೊಸರು ತೊಗೊಂಡಿದ್ದೆ, ಆಯಿತಾ? ನಾನ್ನೂರು ಗ್ರಾಮ್ ಮೊಸರು ಇಲ್ಲಿ ಹಾಕಿದ್ದೀನಿ. ಎಷ್ಟಕ್ಕೆ? ಒಂದೂವರೆ ಕೆ ಜಿ ಬೂದುಗುಂಬಳಕಾಯಿ ಹೋಳಿಗೆ ನಾನ್ನೂರು ಗ್ರಾಮ್ ಮೊಸರನ್ನು ಹಾಕಿದ್ದೀನಿ. ಇದನ್ನು ಸಿಮ್ಮಲ್ಲಿಡಿ. ಮೊಸರು ಹಾಕಿದ ನಂತರ ಒಲೆ ಸಿಮ್ಮಲ್ಲಿರಬೇಕು, ಅತಿ ಜೋರಾಗಿ ಕುದಿಯೋದು ಬೇಡ. ಒಂದು ಒಗ್ಗರಣೆ ಮಾಡ್ಕೋಬೇಕಲ್ವಾ, ಸೊ ಹಾಗಾಗಿ ರೆಡಿ ಮಾಡ್ಕೊಳ್ಳೋಣ. ಸಾಸಿವೆಗೆ ಬೇಕಲ್ಲ ಅಷ್ಟು ಮಜ್ಜಿಗೆ ಹೋಳಿಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಕೆಲವರು ಬರೀ ಸಾಸಿವೆ ಒಗ್ಗರಣೆ ಹಾಕ್ತಾರೆ, ಕೆಲವರು ಬರೀ ಜೀರಿಗೆ ಒಗ್ಗರಣೆ ಹಾಕ್ತಾರೆ, ಕೆಲವರು ಬರೀ ಮೆಂತ್ಯ ಒಗ್ಗರಣೆ ಹಾಕ್ತಾರೆ. ಇಲ್ಲಿ ನಾನೇನು ಮಾಡ್ತೀನಿ ನೋಡಿ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಒಂದು ಕಾಲು ಸ್ಪೂನ್ನಷ್ಟು ಮೆಂತ್ಯ ಹಾಕಿದ್ದೀನಿ.
ಒಂದು ಚೂರು ಜೀರಿಗೆಯನ್ನು ಹಾಕಿದ್ದೇನೆ, ಸ್ವಲ್ಪ ಇಂಗಿನ ಪುಡಿ ಹಾಕಿದ್ದೀನಿ. ಜೊತೆಗೆ ಅಲ್ಲಿ ಕರಿಬೇವು ಹಾಕಿದ್ವಿ, ಇಲ್ಲಿ ಒಂಚೂರು ಒಗ್ಗರಣೆ ಕರಿಬೇವು ಹಾಕಿದ್ವಿ. ಒಲೆ ಬಂದ್ ಮಾಡಿ ಒಗ್ಗರಣೆ ಘಮ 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 ಅಂತ ಇರಬೇಕು. ಅದನ್ನೇ ಒಗ್ಗರಣೆ ಅನ್ನೋದು. ಒಗ್ಗರಣೆಯಿಂದಲೇ ಅಡುಗೆ ಚೆನ್ನಾಗಿರೋದು. ನೋಡಿ, ಇದನ್ನು ಇಲ್ಲಿ ಹಾಕಿ ಬಿಡೋಣ. ಹಾಗೆ ಹೇಗೆ ನಿಮಗೂ ಇಷ್ಟ ಆಗಬೇಕು, ನನಗೂ ಇಷ್ಟ ಆಗಬೇಕು, ಇದನ್ನು ತಿಂತಾರಲ್ಲ ಅವ್ರಿಗೂ ಇಷ್ಟ ಆಗಬೇಕು. ನೋಡಿ, ಮೆಂತ್ಯ, ಜೀರಿಗೆ, ಸಾಸಿವೆಯ ಒಗ್ಗರಣೆಯೊಂದಿಗೆ ಇಂಗಿನ ಜೊತೆಯಲ್ಲಿ ಬಹಳ ಅದ್ಭುತವಾದ ಮಜ್ಜಿಗೆ ಹುಳಿ ಭಾಳ ಅಚ್ಚುಕಟ್ಟಾಗಿ ಕರೆಕ್ಟ್ ಥಿಕ್ನೆಸ್ಸಲ್ಲಿ ಬಂದಿದೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಸಾರಿ ಹೀಗೆ ಮಗುಚಿ ನಿಮಗೆ ಅರ್ಪಿಸಿ ಬಿಡೋದು. ಭಗವಂತನ ಹೆಸರಲ್ಲಿ ಶುರು ಮಾಡ್ತೀವಿ. ಆ ಭಗವಂತ ಯಾರು ಹೇಳಿ? ನೀವೇ. ನಿಮಗೆ ಅರ್ಪಣೆ ಮಾಡಿದ್ರೆ ಪ್ರತಿಯೊಂದು ಖಾದ್ಯವು ಸೂಪರಾಗಿರುತ್ತೆ. ಅದರಲ್ಲೂ ನೀವು ಇದನ್ನು ನೋಡಿ ಕಲಿತು ನಿಮ್ಮ ಮನೆಯವರಿಗೆ ಉಣಬಡಿಸಿದಾಗ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ನಮಗೆಲ್ಲಿರುತ್ತೆ ಸ್ವಾಮಿ. ನೋಡೋಣ ಮಜ್ಜಿಗೆ ಹುಳಿ ಹೇಗೆ ಬಂದಿದೆ. ಹೋಳಿನೊಂದಿಗೆ ಮಸಾಲೆ ನೋಡಿ, ತುಂಬ ನೀರಾಗೋದಾಗಲಿ ಇದಾಗಲಿ ಎಂಥದಿಲ್ಲ, ಮಸ್ತಾಗಿದೆ ನೋಡಿ. ಹೀಗಿರಬೇಕು. ನೋಡೋಣ ರುಚಿ ಹೇಗಿದೆ. ನಿಮಗೊಂದು ಸಾರಿ ನಾನು ತಿಳಿಸ್ಬೇಕಲ್ಲ, ನನ್ನ ಎಲ್ಲ ವೀಡಿಯೋದಲ್ಲೂ ನಾನು ಒಂದು ಸ್ವಲ್ಪ ಮಾತು ಜಾಸ್ತಿ, ಅದು ನನಗೆ ಒಂದು ದೇವರು ಕೊಟ್ಟ ವರವೋ ಅಥವಾ ನಿಮ್ಮೆದುರುಗಡೆ ಒಂದು ಖಾದ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ ಅನ್ನೋ ಖುಷಿಗೋ ಬರುವಂತಹ ಮಾತುಗಳು. ಸ್ವಲ್ಪ ಜಾಸ್ತಿ ಆದರೆ ತಡ್ಕೊಳ್ಳಿ, ಏಕೆಂದರೆ ನಾವು ಬಹಳ ಕಷ್ಟಪಟ್ಟು ಮಾಡ್ತಾ ಇರ್ತೀವಿ. ಅದು ನಮಗೋಸ್ಕರ, ನಮ್ಮ ಆತ್ಮತೃಪ್ತಿಗೋಸ್ಕರ, ನಿಮ್ಮ ತೃಪ್ತಿಗೋಸ್ಕರ, ಇಬ್ಬರಿಗೋಸ್ಕರನೂ ಮಾಡ್ತಿರ್ತೀವಿ. ಒಂದು ಖುಷಿಯಲ್ಲಿ ಒಂದು ನಿಮಿಷ ಎರಡು ನಿಮಿಷ ಮಾತು ಜಾಸ್ತಿ ಆಗ್ಬೋದು. ನಿಮ್ಮ ಮಕ್ಕಳಂತೆ ಅದನ್ನು ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಮಾತು ಜಾಸ್ತಿ ಆಡ್ತಾನೆ ಅಂತ. ಹೋಗ್ತಾ ಹೋಗ್ತಾ ಮಾತು ಕಮ್ಮಿ ಮಾಡ್ಕೊಳ್ಳೋಣ. ಅಂದರೆ ಮಾತು ತೀರಾ ಕಮ್ಮಿ ಮಾಡ್ಕೊಂಬಿಟ್ರೆ ಅದು ಈ ಕುದಿಬೇಕು, ಮಾಡಬೇಕು, ಬೇಯಬೇಕು ಇವೆಲ್ಲ ಇರುತ್ತಲ್ಲ, ಈ ಗ್ಯಾಪನ್ನು ಹೇಗೆ ತುಂಬಿಸೋದು? ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಆ ಗ್ಯಾಪನ್ನು ತುಂಬಿಸಿದ್ರೆ ನಮಗೂ ಒಂದು ಖುಷಿ ಇರುತ್ತಲ್ವ. ನಿಮ್ಮ ಖುಷಿಯೇ ನಮ್ಮ ಖುಷಿ. ಮಜ್ಜಿಗೆ ಹುಳಿ ಭಾಳ ಅದ್ಭುತವಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ಮಾಡಿ.
ಎಲ್ರಿಗೂ ಕೊಡಿ, ಎಲ್ರಿಗೂ ಊಟ ಬಡಿಸಿ, ಉಣಬಡಿಸಿ, ಮಜ್ಜಿಗೆ ಹುಳಿ ಹೇಗಿದೆ ಹೀಗೆ ಮೈಸೂರು ಶ್ರೀಧರ್ ಮೂರ್ತಿ ಶ್ರೀ ಕೇಟ್ರರ್ಸ್ನವರು ಹೇಳಿದ್ರು ಅಂತ ಹೇಳಿ ಅವ್ರಿಗೆ ತಿಳಿಸಿ ಭಾಳ ಖುಷಿ ಪಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕೇಟ್ರಿಂಗಲ್ಲೂ ಕೂಡ ಇದೇ ಥರ ಮಜ್ಜಿಗೆ ಹುಳಿಯನ್ನು ನಾವು ಮಾಡೋದು. ನಿಮ್ಮ ಯಾವುದೇ ಕಾರ್ಯಕ್ರಮಗಳಿದ್ದರೂ ಐವತ್ತು ಜನಕ್ಕಿಂತ ಜಾಸ್ತಿ ಇದ್ದಾಗ ಆ ಕಾರ್ಯಕ್ರಮಕ್ಕೆ ನಮ್ಮನ್ನು ಸಂಪರ್ಕಿಸಿ. ಅದಕ್ಕೆ ಮುಂದೆ ಎಷ್ಟು ಸಾವಿರ ಜನದ್ದಾದರೂ ಏನೂ ತೊಂದರೆ ಇಲ್ಲ, ನಾವು ಮಾಡ್ತೀವಿ. ನಮ್ಮ ಈ ನಲವತ್ತೊಂದು ನಲವತ್ತೆರಡು ಸ ವರ್ಷದ ಅನುಭವದಲ್ಲಿ ಐವತ್ತು ಜನದ್ದು ಮಾಡಿದ್ದೀವಿ, ಐದು ಜನದ್ದು ಮಾಡಿದ್ದೀವಿ, ಐವತ್ತು ಸಾವಿರ ಜನದ್ದು ಮಾಡಿದ್ದೀವಿ. ನಿಮ್ಮ ರುಚಿಯೇ ನಮ್ಮ ಧ್ಯೇಯ ಅಂತ ಅನ್ನೋ ಟ್ಯಾಗ್ಲೈನ್ ಜೊತೆ, your taste is our motto ಅನ್ನೋ ಟ್ಯಾಗ್ಲೈನ್ ಜೊತೆ ನನ್ನ ಸಂಸ್ಥೆಯನ್ನು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದೆ. ಇವತ್ತವರೆಗೂ ಬಹಳ ಅದ್ಭುತವಾಗಿ ಬಂದಿದೆ. ನಿಮ್ಮ ಮನೆಯ ಎಲ್ಲ ಕಾರ್ಯಕ್ರಮಗಳಿಗೆ ದಯಮಾಡಿ ನಮ್ಮನ್ನು ಸಂಪರ್ಕಿಸಿ. ಎಲ್ಲೂ ಚ್ಯುತಿ ಬಾರದ ಹಾಗೆ ನಿಮ್ಮ ಸಮಾರಂಭವನ್ನು ನಾವು ಅಚ್ಚುಕಟ್ಟಾಗಿ ಊಟೋಪಚಾರದ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಒಂದೊಳ್ಳೆ ಖಾದ್ಯದೊಂದಿಗೆ ನಿಮ್ಮ ಎದುರುಗಡೆ ಹಾಜರಿರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಹೋಗಿದ್ದು ಬರ್ತೀನಿ. ನಮಸ್ಕಾರ.